ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಡೈಲಿ ವ್ಲಾಗ್ ಚಾಲೆಂಜಲ್ಲಿ ಇವತ್ತು ಹನ್ನೆರಡನೇ ದಿನ. ಸೊ ಇವತ್ತಿನ ದಿನ ಏನೇನೆಲ್ಲ ನಡೆಯುತ್ತೆ ಅಂತೇಳಿ ಈ ಒಂದು ವ್ಲಾಗಲ್ಲಿ ನಿಮ್ಗಳ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಅಮ್ಮ ಇವತ್ತು ತಿಂಡಿಗೆ ಅಂತೇಳಿ ರೊಟ್ಟಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದಾರೆ. ಸೊ ನನ್ನ ಮಗನಿಗೆ ಅದು ಸ್ವಲ್ಪ ಕಷ್ಟ ತಿನ್ನೋಕ್ಕೆ, ಹಾಗಾಗಿ ಅವನಿಗೆ ಓಟ್ಸ್ ರೆಸಿಪಿ ಮಾಡ್ಕೊಡ್ತಾ ಇದ್ದೀನಿ, ಕ್ವಿಕ್ಕಾಗಿ ಮಾಡುವಂಥದ್ದು. ಸೊ ಇಲ್ಲಿ ನಾನು ಓಟ್ಸು ಮತ್ತು ಹಾಲು ಬೆಲ್ಲ ಹಾಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಮೂರಿಂದ ನಾಲ್ಕು ನಿಮಿಷ ಬಾಯ್ಲ್ ಆಗಿದ ತಕ್ಷಣ ಸ್ಟವ್ ಆಫ್ ಮಾಡಿ ಅದಕ್ಕೆ ಚಿಯಾ ಸೀಡ್ಸ್ ಹಾಕ್ಕೊಂಡು ಅದಾಗಿದ್ಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಬಾದಾಮಿ, ನೆನೆಸಿರುವಂಥ ಬಾದಾಮಿನ ಹಾಕ್ಕೊತಾ ಇದ್ದೀನಿ. ಅವನು ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ಲ, ಉಗಿದ್ಬಿಡ್ತಾನೆ ಎಲ್ಲನೂ. ಅದಕ್ಕೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಥರ ಓಟ್ಸಲ್ಲಿ ಮಿಕ್ಸ್ ಮಾಡಿಕೊಟ್ರೆ ತಿನ್ಕೊತಾನೆ. ಸೊ ಅದಕ್ಕೆ ಎಕ್ಸ್ಟ್ರಾ ಅಂತೇಳಿ ಬನಾನ ಆ್ಯಡ್ ಮಾಡ್ತಾಯಿದ್ದೀನಿ. ಅವನಿಗೆ ತುಂಬ ಇಷ್ಟ ಬನಾನ ಅಂದರೆ. ಸೊ ಇದೆಲ್ಲ ಸೇರಿದಾಗ ಅವನು ತಿನ್ಕೊಬಿಡ್ತಾನೆ ಈಸಿಯಾಗಿ. ನಮ್ಮನ್ನೇನು ನಾವೇನು ಜಾಸ್ತಿ ಅವನಿಗೆ ಫೋರ್ಸ್ ಮಾಡೋಂಗಿಲ್ಲ, ತಿನ್ನಿ ಮಾಡು ಮಾಡು ಅಂತೇಳಿ. ಸೊ ಹಾಗಾಗಿ ಕ್ವಿಕ್ಕಾಗಿ ಈ ಒಂದು ರೆಸಿಪಿನ ಮಾಡಿದೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬಾ ಪ್ರೋಟೀನ್ ಫೈಬರ್ ಇರುವಂಥ ರೆಸಿಪಿ ಇದು. ಸೊ ಬನ್ನಿ ಇವಾಗ ಅವನ ಹತ್ರನೇ ಕೇಳೋಣ ಹೇಗಿದೆ ಅಂತ.
ಗ್ಯಾಸು ಬುಧವಾರ.
ಹೆಂಗೈತೆ? ಹೆಂಗೈ ಹೆಂಗೈತೆ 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 ಹೇಳು?
ಕದು
ಹಾಂ, ಸೂಪರ್ ತೋರ್ಸು, ಸೂಪರ್ ಸೂಪರ್ ಅನ್ನು.
ಗೆ
ಏನಪ್ಪ ಅಂತಂದರೆ ಅವನಿಗೆ ನಾರ್ಮಲಾಗೇ ಇರ್ತಾನೆ, ಯಾವಾಗ ಕ್ಯಾಮ್ರಾ ಆನ್ ಮಾಡ್ತೀವಿ ಎಕ್ಸ್ಟ್ರಾರ್ಡಿನರಿ ಥರ ಆಡ್ತಾನೆ. ಸೊ ಹಾಗಾಗಿ ಮಾತಾಡ್ಸೋಕ್ಕೆ ಹೋಗಲ್ಲ. ಅವನಿಗೆ ಸ್ವಲ್ಪ ಕ್ಯಾಮ್ರಾ ಅಂದರೆ ಇಷ್ಟ ಆಗಲ್ಲ, ವೀಡಿಯೋ ಮಾಡಿದ್ರೆ ಇನ್ನೂ ಇಷ್ಟ ಆಗಲ್ಲ. ಏನೇ ಮಾಡ್ತಿದ್ರು, ಏನೇ ಒಂದು ಕೆಲಸ ಮಾಡ್ತಿದ್ರು, ಓದ್ತಿದ್ರು, ಏನೇ ಮಾಡ್ತಿದ್ರು ಸ್ಟಾಪ್ ಮಾಡಿಬಿಡ್ತಾನೆ, ನಾವು ವೀಡಿಯೋ ಮಾಡ್ತಾಯಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸುಮ್ಮನೆ ನಾನೇನು ಮಾತಾಡ್ಸೋಕ್ಕೆ ಹೋಗಿಲ್ಲ, ಆಮೇಲೆ ಯಾಕೆ ಬೇಡ ಅಂತ ಹೇಳ್ಬಿಟ್ಟು. ಜೊತೆಗೆ ನಮಗೆ ತಿಂಡಿ ಬಂದು ಆಗಲೇ ಹೇಳ್ದಂಗೆ ರೊಟ್ಟಿ ಮಾಡಿದ್ದಾರೆ. ಇದು ಗೋಧುವೆ ರೊಟ್ಟಿ. ಸೊ ಅದಕ್ಕೆ ಬೀಟ್ರೂಟ್ ಕ್ಯಾರೆಟ್ ಪಲ್ಯ ಹಾಗೆ ದಪ್ಪ ಮೆಣಸಿನ್ಕಾಯಿಂದ ಗೊಜ್ಜು ಮಾಡಿದ್ದಾರೆ. ಸೊ ನಂಗೆ ತುಂಬ ಇಷ್ಟ ದಪ್ಪ ಮೆಣಸಿನ್ಕಾಯಿನ ಗೊಜ್ಜು. ಸೊ ತಿಂತಾಯಿದ್ದೀನಿ. ನಮ್ಮ ಅಕ್ಕ ಕೂಡ ಊರಿಂದ ಬಂದಿದ್ದರು. ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಹಂಗೆ ತಿಂಡಿ ತಿಂತಾಯಿದ್ವಿ. ನಮ್ಮ ದೊಡ್ಡಪ್ಪ ಅವರು ಟೂರ್ಗೆ ಹೋಗಿದ್ದಾರೆ ಒಂದು ವಾರ. ಸೊ ಅವ್ರನ್ನ ಕಳ್ಸ್ಕೊಡೋಕ್ಕೆ ಅಂತೇಳಿ ಅಕ್ಕ ಅಂದರು ಎಲ್ಲ ಬಂದಿದ್ದರು. ನನಗೆ ಪಾಪನ ನೋಡ್ಕೊಂಡು ಹೋಗೋಣ, ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದು ಕುತ್ಕೊಂಡು ಮಾತಾಡ್ಕೊಂಡು ಹೋದರು. ಸೊ ನಾನಿವತ್ತು ನಿಮಗೆಲ್ಲ ಒಂದು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಕೆಮ್ಮು ಕಫ ಕಫ ಕಟ್ಟಿದೆ ಮಕ್ಕಳಿಗೆ ಅಂತ ಹೇಳಿದಾಗ, ಈ ಒಂದು ರೆಮಿಡಿ ಬಗ್ಗೆ ಹೇಳಿದಾಗ ನಮ್ಮ ಅಜ್ಜಿದಿರು ನಮ್ಮ ದೊಡ್ಡಮ್ಮದಿರೆಲ್ಲ ಹೇಳಿದಾಗ ನಂಗೆ ನಂಬಿಕೆ ಇರಲಿಲ್ಲ. ಓ ಏನಕ್ಕೆ ಮಕ್ಕಳಿಗೆಲ್ಲ ಈ ಥರ ಎಲ್ಲ ಯೂಸ್ ಮಾಡೋದು ಬೇಡ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಎತ್ತ ಅಂದ್ಬಿಟ್ಟು. ಬಟ್ ನಾನು ಯೂಸ್ ಮಾಡಿದೆ, ಫಸ್ಟ್ ಟೈಮ್ ಯೂಸ್ ಮಾಡಿದಾಗಲೇ ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ತು. ಸೊ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತ ಗೊತ್ತಾಯಿತು. ಸೊ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ.
ಆರಾಮ್ಸೆ ನಾವು ಇದನ್ನು ಯೂಸ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಇದನ್ನು ಅಮ್ಮ ಬೆಳಿಗ್ಗೆ ಎದ್ದ ತಕ್ಷಣ ಹೋಗಿ ಕಿತ್ಕೊಬಂದ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಬಾಡೋದಂಗೆ ಆಗಿದೆ. ನಾನು ಸ್ವಲ್ಪ ಲೇಟ್ ಆಯಿತು ವೀಡಿಯೋ ಮಾಡೋಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತಿಂಡಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇದು ಸ್ವಲ್ಪ ಬಾಡೋದಂಗೆ ಆಗಿದೆ. ಈ ಥರ ಒಂದು ಫ್ರೆಶ್ ಆಗಿ ಇದ್ರ ನೇಮ್ ಬಂದು ತುಪ್ಪಿರಿಕಾಯಿನ ಸೊಪ್ಪು ಅಂತ ಹೇಳ್ತಾರೆ. ಸೊ ಇದನ್ನು ಒಂದು ನಾಲ್ಕರಿಂದ ಐದು ಒಂದು ಐದಾರು ಎಲೆನ ಕಿತ್ಕೊಂಡು ಬರಬೇಕು. ಫ್ರೆಶ್ ಆಗಿ ತೊಗೊಳ್ಳಿ, ಸ್ವಲ್ಪ ಅದು ನೀಟಾಗಿ ತೊಳ್ಕೊಳ್ಳಿ. ಏನು ಸ್ವಲ್ಪ ಹೊರಗಡೆ ಬೆಳೆದಿರುತ್ತಲ್ವ, ಸ್ವಲ್ಪ ನೀಟಾಗಿ ತೊಳ್ಕೊಂಡು ತಗೋಬೇಕು. ನಾನು ಫ್ರೆಶ್ ಆಗಿ ಸಿಕ್ತಾಗ ತರಿಸಿದಾಗ ಬೇಕಿದ್ರೆ ಇನ್ನೊಂದು ಸಲ ವೀಡಿಯೋ ಮಾಡೋ ಹಾಕ್ತೀನಿ. ಹಳ್ಳಿಗಳ ಕಡೆ ಎಲ್ಲ ಕಡೆಯೂ ಸಿಗುತ್ತೆ ಈ ಒಂದು ಸೊಪ್ಪು. ನೀಟಾಗಿ ನೋಡಿ ನಿಮ್ಮ ಅಮ್ಮಂದಿರನ್ನು ಕೇಳಿ, ಅವ್ರಿಗೆ ಗೊತ್ತಿರುತ್ತೆ. ಸೊ ಅವ್ನ ಅವ್ರ ಕೈಲಿ ತರಿಸ್ಕೊಳ್ಳಿ. ಆಮೇಲೆ ಯಾವುದ್ಯಾವುದೋ ಸೊಪ್ಪನ್ನ ತೊಗೊಬಂದ್ಬಿಟ್ಟು ಈ ದಯವಿಟ್ಟು ಯೂಸ್ ಮಾಡೋಕೆ ಹೋಗಬೇಡಿ. ಕರೆಕ್ಟಾಗಿ ನೋ ತಿಳಿದಿರೋರ ಹತ್ರ ಕೇಳಿಬಿಟ್ಟು ಆ ಸೊಪ್ಪನ್ನ ತೊಗೊಂಡು ಬಂದು ಒಂದು ನಾಲ್ಕರಿಂದ ಐದು ಎಲೆಗಳನ್ನ ತೊಗೊಂಡು ಬಂದು ಒಂದು ಸ್ಪೂನ್ ಆಗುವಷ್ಟು ರಸ ಬರುತ್ತೆ. ಚೆನ್ನಾಗಿ ಅದನ್ನು ಹಿಂಡಿ ಹಿಂಡಿ ಅಥವಾ ಜಜ್ಜಿ ಚೆನ್ನಾಗಿ ಜಜ್ತಾ ಬಂದಾಗ ಅದರಲ್ಲಿ ರಸಗಳು ಫಾರ್ಮ್ ಆಗುತ್ತೆ. ಅದನ್ನು ಒಂದು ಲೋಟಕ್ಕೆ ಇಲ್ಲಾಂದರೆ ಒಂದು ಒಳ್ಳೆ ಇರುತ್ತಲ್ಲ ಮಕ್ಕಳದು, ಆ ಒಳ್ಳೆಗೆ ಒಂದು ನಾಲ್ಕರಿಂದ ಐದು ಡ್ರಾಪ್ಸ್ನ ಚೆನ್ನಾಗಿ ಹಿಂಡ್ಕೋಬೇಕು. ನೀಟಾಗಿ ಬರುತ್ತೆ ಅದು ಡ್ರಾಪ್ಸು.
ಇವಾಗ ಎಲ್ಲನೂ ಹಿಂಡ್ಕೊಂಡಾದಮೇಲೆ ಇದನ್ನು ಡೈರೆಕ್ಟಾಗಿ ಪಾಪಗೆ ಕೊಡಬಾರ್ದು. ಸೊ ಚೆನ್ನಾಗಿ ಸ್ವಲ್ಪ ಕುದಿಸ್ಕೋಬೇಕು ಒಲೆಯಲ್ಲಿ. ಇದಕ್ಕೆ ನೀವು ಮೆಣಸಿನ ಪುಡಿ ಬೇಕು ಅಂದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು.
ಇಲ್ಲ ಬೇಡ ಅಂತೇಳಿದ್ರೆ ಇವೆರಡನ್ನೇ ಯೂಸ್ ಮಾಡಿ, ಇದು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಮೆಣಸು ಮತ್ತು ಮೆಣಸಿನ ಪುಡಿ ಜೊತೆಗೆ ಈ ಸೊಪ್ಪಿನ ರಸ ಹಾಗೆ ತಾಯಿ ಎದೆ ಹಾಲು ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಒಂದು ಅರ್ಧ ಸ್ಪೂನಷ್ಟು ಕುಡಿಸ್ತಾ ಬನ್ನಿ. ಒನ್ ಟೈಮ್ ಕೊಡಿ ಸಾಕು. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಒನ್ ಟೈಮ್ ಕೊಡಿ ಅಷ್ಟೇ. ದಿನದಲ್ಲಿ ಒಂದು ದಿನ, ಒಂದು ದಿನಕ್ಕೆ ಒಂದು ಸಲ ಯೂಸ್ ಮಾಡಿ ಸಾಕಾಗುತ್ತೆ. ಅದಾಗಿದ್ಮೇಲೆ ಚೆನ್ನಾಗಿ ಕಫ ಎಲ್ಲ ಆಚೆ ಬರುತ್ತೆ ಮಕ್ಕಳಿಗೆ. ಸೊ ಈ ಒಂದು ರೆಮಿಡಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಮಕ್ಕಳು ಹೆಚ್ಚಾಗಿ ಕಫ ಕಟ್ತಿದೆ, ಗೊರ ಗೊರ ಅಂತ ಇದ್ದಾರೆ ಅಂದಾಗ ಅದೆಲ್ಲ ನೀಟಾಗೆಲ್ಲ ಕ್ಲಿಯರ್ ಆಗುತ್ತೆ. ಈ ಥರ ಮಾಡಿದಾಗ ನೆಕ್ಸ್ಟ್ ಡೇ ಮಾರನೆಗೆ ಹಾಕಕ್ಕೆ ಹೋಗ್ಬೇಡಿ. ಒಂದು ಎರಡು ದಿನ ಆದಮೇಲೆ ಇನ್ನೂ ಇಲ್ಲ ಕಫ ಇದೆ ಸ್ವಲ್ಪ ಅಂತಂದಾಗ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಬೇಡ, ಒಂದು ಟೈಮ್ಗೆ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಪದೇ ಪದೇ ಹಾಕೋದಕ್ಕೆ ಹೋಗಬೇಡಿ, ಒಂದು ಸಲ ಯೂಸ್ ಮಾಡಿ. ಇಲ್ಲಾಂದರೆ ಮಾರನೇ ಒಂದು ಎರಡು ದಿನ ಬಿಟ್ಟು ಇನ್ನೊಂದು ಸಲ ಯೂಸ್ ಮಾಡಿ, ಕ್ಲಿಯರ್ ಆಗುತ್ತೆ. ನಾವು ಹೊರಗಡೆ ಎಷ್ಟೊಂದು ಔಷಧಿಗಳು ಸಿಗುತ್ತೆ, ಮಕ್ಳಿಗೆ ಈಗಲೇ ಅದೆಲ್ಲ ಅಭ್ಯಾಸ ಮಾಡೋದು ಬೇಡ. ಆ್ಯಂಟಿಬಯೋಟಿಕ್ ಎಲ್ಲ ಕೊಡ್ತಾರೆ, ಅದೆಲ್ಲ ಬೇಡ. ಸೊ ಈ ಥರ ಒಂದು ರೆಮಿಡಿನ ಯೂಸ್ ಮಾಡಿದಾಗ ಎಫೆಕ್ಟಿವ್ ಆಗಿರುತ್ತೆ. ಸೊ ತುಳಸಿ ರಸನೂ ಕೆಲವೊಬ್ಬರು ಯೂಸ್ ಮಾಡ್ತಾರೆ. ಸೊ ತುಳಸಿ ರಸದಲ್ಲಿ ನನಗೆ ಅಷ್ಟು ರಿಸಲ್ಟ್ ಸಿಗಲಿಲ್ಲ, ಹಾಗಾಗಿ ನಾನು ಈ ಒಂದು ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ.
ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೊ.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.